ನಮಸ್ಕಾರ ಸ್ನೇಹಿತರೆ, welcome to self love meditation. ಮೊದಲಿಗೆ ನಿಮ್ಮನ್ನು ಯಾರೂ ಡಿಸ್ಟರ್ಬ್ ಮಾಡದಂತಹ ಪ್ರಶಾಂತವಾದ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮಗೆ ಹೇಗೆ ಕುಳಿತುಕೊಂಡರೆ ಆರಾಮಾಗಿ ಅನಿಸುತ್ತದೋ ಹಾಗೆ ಕುಳಿತುಕೊಳ್ಳಿ, ಅಥವಾ ಮಲಗಿಕೊಂಡು ಕೂಡ ಈ ಧ್ಯಾನವನ್ನು ಮಾಡಿಕೊಳ್ಳಬಹುದು. ಆರಾಮಾಗಿ ಉಸಿರನ್ನು ನಿಮ್ಮ ಮೂಗಿನಿಂದ ಹೊಟ್ಟೆಯವರೆಗೂ ತೆಗೆದುಕೊಳ್ಳಿ. ಅದೇ ರೀತಿ ಆರಾಮಾಗಿ ನಿಮ್ಮ ಹೊಟ್ಟೆಯಿಂದ ಉಸಿರನ್ನು ನಿಮ್ಮ ಬಾಯಿನ ಮೂಲಕ ಹೊರಗೆ ಹಾಕಿ. ನಿಮ್ಮ ಗಮನ ಬರೀ ನಿಮ್ಮ ಉಸಿರಾಟದ ಮೇಲೇ ಇರಲಿ. ಆರಾಮಾಗಿ ಆಳವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಅಷ್ಟೇ ಆರಾಮಾಗಿ ಉಸಿರನ್ನು ಹೊರಗೆ ಬಿಡಿ. Breathe in, breathe out, breathe in, breathe out. ತಣ್ಣನೆಯ ಗಾಳಿ ನಿಮ್ಮ ಮೂಗಿನಿಂದ ನಿಮ್ಮ ಶರೀರದ ಒಳಗೆ ಹೋಗುತ್ತಿರುವುದನ್ನು ಗಮನಿಸಿ. ಬೆಚ್ಚನೆಯ ಗಾಳಿ ನಿಮ್ಮ ದೇಹದಿಂದ ನಿಮ್ಮ ಬಾಯಿನ ಮೂಲಕ ಹೊರಗೆ ಬರುತ್ತಿರುವುದನ್ನು ಗಮನಿಸಿ. ನಿಮ್ಮ ಗಮನ ಬರೀ ನಿಮ್ಮ ಉಸಿರಾಟದ ಮೇಲೇ ಇರಲಿ. ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ಹೃದಯದ ಮೇಲೆ ಇಟ್ಟುಕೊಳ್ಳಿ. ನೀವು ಆರಾಮಾಗಿ ಉಸಿರಾಡುವಾಗ ನಿಮ್ಮ ಎದೆ ಬಡಿತವನ್ನು ಗಮನಿಸಿ. ನಿಮ್ಮ ಉಸಿರು ಒಳಗೆ ಹೊರಗೆ ಹೋಗುತ್ತಾ ಬರುತ್ತಾ ಇರುವಾಗ ನಿಮ್ಮ ಎದೆ ಬಡಿತ ಹೇಗಿದೆ, ನಿಮ್ಮ ಗಮನ ಅದರ ಮೇಲಿರಲಿ. ನಿಮ್ಮ ಉಸಿರು ಒಳಗೆ ಹೊರಗೆ ಹೋಗುತ್ತಾ ಬರುತ್ತಿದ್ದ ಹಾಗೆ ನಿಮ್ಮ ಹೃದಯ ತೆರೆಯುತ್ತಾ ಮುಚ್ಚಿಕೊಳ್ಳುತ್ತಾ ಹೂವಿನಂತೆ ಅರಳುತ್ತಾ ಮುದುಡಿಕೊಳ್ಳುತ್ತಾ ಒಂದು ಸುಂದರ ಹೂವಿನ ಹಾಗೆ ಅನಿಸೋದನ್ನು ನೀವು ಫೀಲ್ ಮಾಡಿಕೊಳ್ಳಿ. ನಿಮ್ಮ ಈ ಪುಟ್ಟ ಹೃದಯದಲ್ಲಿ ಎಷ್ಟು ಬೇಕಾದರೂ ಅಷ್ಟು ಸ್ಥಳವಿದೆ. ಅಲ್ಲಿ ಎಷ್ಟು ಪ್ರೀತಿಯನ್ನು ಬೇಕಾದರೂ ನೀವು ತುಂಬಿಸಿಕೊಳ್ಳಬಹುದು. ನಿಮ್ಮ ಹೃದಯ ಒಂದು ಸುಂದರವಾದ ಹೂವಿನಂತಿರುವ ಆ ಫೀಲಿಂಗನ್ನು ನೀವು ಅನುಭವಿಸುತ್ತಿರುವ ಈ ಸುಂದರವಾದ ಕ್ಷಣದಲ್ಲಿ ಸ್ವರ್ಗದಿಂದ ಚಿನ್ನದ ಮಳೆ, ಗೋಲ್ಡನ್ ಡ್ರಾಪ್ಸ್ ನಿಮ್ಮ ಮೇಲೆ ಬೀಳುತ್ತಿರುವುದನ್ನು ಇಮ್ಯಾಜಿನ್ ಮಾಡಿಕೊಳ್ಳಿ. ಚಿನ್ನದ ಮಳೆ ನಿಮ್ಮ ಮೇಲೆ ಹನಿ ಹನಿಯಾಗಿ ಬೀಳುತ್ತಿದೆ, ಅದನ್ನು ಇಮ್ಯಾಜಿನ್ ಮಾಡಿಕೊಳ್ಳಿ. ಈ ಚಿನ್ನದ ಮಳೆ ನಿಮ್ಮ ಹೃದಯದಲ್ಲಿ ಹೋಗುತ್ತಿರುವುದನ್ನು ಇಮ್ಯಾಜಿನ್ ಮಾಡಿಕೊಳ್ಳಿ. ನಿಮ್ಮ ಹೃದಯ ಈಗ ಒಂದು ಸುಂದರವಾದ ಹೂವಾಗಿದೆ. ಆ ಹೂವನ್ನು ಆರೈಕೆ ಮಾಡಲೆಂದೇ ಸ್ವರ್ಗದಿಂದ ಚಿನ್ನದ ಮಳೆಯನ್ನು ಸುರಿಸುತ್ತಿದೆ ಏಂಜಲ್ಸ್. ನಿಮ್ಮ ಸುಂದರವಾದ ಹೂವಿನಂತಿರುವ ಹೃದಯದ ಮೇಲೆ ಈ ಗೋಲ್ಡನ್ ಡ್ರಾಪ್ಸ್ ಬಿದ್ದು ಆರೈಕೆ ಮಾಡುತ್ತಿರುವುದನ್ನು ಇಮ್ಯಾಜಿನ್ ಮಾಡಿಕೊಳ್ಳಿ. ಆ ಚಿನ್ನದ ಮಳೆ ನಿಮ್ಮ ಹೃದಯದ ಮೇಲೆ, ಅಂದರೆ ಆ ಸುಂದರವಾದ ಹೂವಿನ ಮೇಲೆ ಬಿದ್ದಂತೆಯೇ ನಿಮ್ಮಲ್ಲಿ ಏನೋ ಒಂದು ತಿಳಿಯದ ಒಂದು ಅದ್ಭುತವಾದ ಶಕ್ತಿ ಬಂದಂತಾಗಿದೆ. ನಿಮ್ಮ ಹೃದಯ ಹೀಗೆ ಎಕ್ಸ್ಪ್ಯಾಂಡ್ ಆಗುತ್ತಿರುವ ಹಾಗೆ ನಿಮ್ಮ ಪಕ್ಕದಲ್ಲಿ ತುಂಬ ಮೃದುವಾಗಿ ಇರುವಂಥ ಒಂದು ಅದ್ಭುತವಾದ ವೆಲ್ವೆಟ್ ಬ್ಲ್ಯಾಂಕೆಟ್ ಇದೆ. ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದನ್ನು ಮುಟ್ಟಿದರೆ ತುಂಬ ತುಂಬ ಸಾಫ್ಟಾಗಿದೆ. ಈ ಬ್ಲ್ಯಾಂಕೆಟ್ ನಾರ್ಮಲ್ ಬ್ಲ್ಯಾಂಕೆಟ್ ಅಲ್ಲ, ಇದು ಬಹಳ ಸ್ಪೆಷಲ್ಲಾಗಿರುವಂಥ ಬ್ಲ್ಯಾಂಕೆಟ್. ಯಾಕೆಂದರೆ ಇದನ್ನು ನಿಮ್ಮ ಪ್ರೀತಿಯಿಂದ ಮಾಡಲಾಗಿದೆ. ಈಗ ನೀವು ಆ ನಿಮ್ಮ ಪ್ರೀತಿಯ ಬ್ಲ್ಯಾಂಕೆಟನ್ನು ತೆಗೆದುಕೊಂಡು ನಿಮ್ಮ ಮೇಲೆ ಹೊದಿಸಿಕೊಂಡು ಬೆಚ್ಚಗೆ ಕುಳಿತಿರುವುದನ್ನು ಇಮ್ಯಾಜಿನ್ ಮಾಡಿಕೊಳ್ಳಿ. ಈಗ ನೀವು ನಿಮ್ಮ ಪ್ರೀತಿಯನ್ನು ಹೊದಿಸಿಕೊಂಡಿದ್ದೀರಿ. ಪೂರ್ತಿಯಾಗಿ ನಿಮ್ಮ ಪ್ರೀತಿಯ ಒಳಗೇ ಇದ್ದೀರಿ. ಈಗ ನೀವು ನಿಮ್ಮ ಪ್ರೀತಿಯ ಒಳಗೆ, ಅಂದರೆ ಒಂದು ಪ್ರೀತಿಯ ಬಬಲ್ನ ಒಳಗೆ ಇದ್ದೀರಾ. ನಿಮ್ಮ ಪ್ರೀತಿಯನ್ನೇ ಬ್ಲ್ಯಾಂಕೆಟ್ ಆಗಿ ಹೊದಿಸಿಕೊಂಡು ಆ ಪ್ರೀತಿಯಲ್ಲಿ ಮುಳುಗಿದ್ದೀರಾ. ನಿಮ್ಮ ಪ್ರೀತಿಯ ಆ ಬಬಲ್ನ ಒಳಗೆ ನಿಮ್ಮ ಪ್ರೀತಿಯನ್ನೇ ಹೊದಿಸಿಕೊಂಡು ನೀವು ತುಂಬ ರಿಲ್ಯಾಕ್ಸ್ಡ್ ಆಗಿದ್ದೀರಾ. ನಿಮ್ಮಲ್ಲಿ ಪ್ರೀತಿ ಉಕ್ಕಿ ಬರುತ್ತಿದೆ. ನಿಮ್ಮ ಪ್ರೀತಿಯಲ್ಲೇ ನೀವು ಮುಳುಗಿ ಹೋಗಿದ್ದೀರಾ. ಈಗ ನಿಮ್ಮ ಸೆಲ್ಫ್ ಲವ್ನ ಬ್ಲ್ಯಾಂಕೆಟ್ನ ಒಳಗೆ, ನಿಮ್ಮ ಪ್ರೀತಿಯ ಬಬಲ್ನ ಒಳಗೆ ತುಂಬ ಸುರಕ್ಷಿತವಾಗಿ ಆರಾಮಾಗಿದ್ದೀರಾ.
ಆ ಪ್ರೀತಿಯೆಲ್ಲವೂ ನಿಮ್ಮ ದೇಹದಲ್ಲಿರುವ ಪ್ರತಿ ಒಂದು ಸೆಲ್ನ ಒಳಗೆ ಪ್ರವಾಹಿಸುತ್ತಿದೆ. ಫೀಲ್ ಮಾಡಿಕೊಳ್ಳಿ, ಪ್ರೀತಿ ನಿಮ್ಮ ದೇಹವಿಡೀ ಪ್ರವಾಹಿಸುತ್ತಿರುವುದನ್ನು. ಈಗ ನೀವು ಪೂರ್ತಿಯಾಗಿ ಪ್ರೀತಿಯಲ್ಲೇ ಮುಳುಗಿದ್ದರಿಂದ ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗಿದೆ. ಈಗ ಸಮಯ ಬಂದಿದೆ, ನಾನು ಹೇಳುವುದನ್ನು ಹಾಗೆ ರಿಪೀಟ್ ಮಾಡಿ. ಈಗ ನಿಮ್ಮ ಹೆಸರನ್ನೇ ಹೇಳಿಕೊಂಡು ಹೇಳಿ, my dear, I love you. ನಾನು ನಿನ್ನನ್ನು ಬಹಳ ಪ್ರೀತಿಸುತ್ತೇನೆ. ನನ್ನ ಜೀವನದಲ್ಲಿ ಅತಿ ಅಮೂಲ್ಯವಾದದ್ದು ಏನಾದರೂ ಇದೆ ಎಂದರೆ ಅದು ನೀನೇ. I love you. ನೀನು ಹೇಗಿರುವೆಯೋ ಹಾಗೆಯೇ ಇರುವುದಕ್ಕಾಗಿ ನನ್ನ ಎದೆಯಾಳದಿಂದ ಹೇಳುತ್ತಿದ್ದೇನೆ, ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ. ನೀನು ನನ್ನ ಪುಟ್ಟ ಮಗು ಮತ್ತು ನಾನು ದೊಡ್ಡವಳು ಅಥವಾ ದೊಡ್ಡವನು. ನೀನು ನನ್ನ ಬೇಬಿ, ನಾನು ಅಡಲ್ಟ್. ನೀನು ಪುಟ್ಟ ಮಗುವಾದ್ದರಿಂದ ನಿನ್ನಲ್ಲಿ ಯಾವ ಚಿಂತೆಯೂ ಇಲ್ಲ. ನಾನು ನಿನ್ನನ್ನು ಆರೈಕೆ ಮಾಡುತ್ತೇನೆ. ನಾನು ನಿನ್ನ ಮೇಲೆ ಕಾಳಜಿಯನ್ನು ವಹಿಸುತ್ತೇನೆ. ನಾನು ನಿನಗೆ ಬೇಕಾಗಿರುವ ಎಲ್ಲವನ್ನೂ ನೀಡುತ್ತೇನೆ. ನಾನು ನಿನಗಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇನೆ. ನಾನು ಯಾವಾಗಲೂ ನಿನಗಾಗಿಯೇ ಇರುತ್ತೇನೆ. ನನ್ನ ಜೀವನದ ಪ್ರತಿ ಹಂತದಲ್ಲೂ ನಾನು ಯಾವಾಗಲೂ ನಿನ್ನೊಂದಿಗೆಯೇ ಇರುತ್ತೇನೆ. ನಿನ್ನನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ. ನೀನು ಬೆಳಿಗ್ಗೆ ನಿದ್ದೆ ಎದ್ದಾಗ ಕೂಡ ನಾನು ನಿನ್ನ ಜೊತೆ ಇರುತ್ತೇನೆ ಮತ್ತು ರಾತ್ರಿ ಮಲಗುವಾಗ ಕೂಡ ನಾನು ನಿನ್ನ ಜೊತೆ ಇರುತ್ತೇನೆ. ಯಾವುದೇ ಸಮಯದಲ್ಲಾಗಿರಲಿ, ಯಾವುದೇ ಸಂದರ್ಭದಲ್ಲಾಗಿರಲಿ, ನಾನು ನಿನ್ನ ಜೊತೆ ಸದಾ ಇರುತ್ತೇನೆ.
ನಿನ್ನನ್ನು ಒಂಟಿಯಾಗಿ ಬಿಟ್ಟು ಎಂದಿಗೂ ಹೋಗುವುದಿಲ್ಲ. ನಾನೀಗ ನಿನಗೆ ಪ್ರಾಮಿಸ್ ಮಾಡುತ್ತಿದ್ದೇನೆ, ಯಾವಾಗಲೂ ನಾನು ನಿನ್ನ ಜೊತೆಯೇ ಇರುತ್ತೇನೆ ಎಂದು. ನಿನ್ನ ಮೇಲೆ ನನಗಿರುವ ಪ್ರೀತಿ ಅಪಾರವಾದದ್ದು, ಅದಕ್ಕೆ ಅಂತ್ಯವೇ ಇಲ್ಲ. ನೀನು ನನ್ನ ಮಗುವಾದ್ದರಿಂದ ನಿನ್ನನ್ನು ಬಹಳ ಜೋಪಾನವಾಗಿ ನೋಡಿಕೊಳ್ಳುತ್ತೇನೆ. ನೀನು ನನಗೆ ಬಹಳ ಮುಖ್ಯ. ಇದನ್ನು ನಿನಗೆ ಅರ್ಥ ಮಾಡಿಸುತ್ತಿದ್ದೇನೆ. ಈಗ ನಾನು ನನ್ನ ಮನಸ್ಸಿನಿಂದ ಹೇಳುತ್ತಿದ್ದೇನೆ, ನನ್ನ ಜೀವನದ ಪ್ರತಿ ಒಂದು ಕ್ಷಣದಲ್ಲೂ ನಿನ್ನನ್ನು ನಾನು ಸದಾ ಪ್ರೀತಿಸುತ್ತಲೇ ಇರುತ್ತೇನೆ. ನನ್ನ ಜೀವನದಲ್ಲಿ ಎಷ್ಟು ಜನ ಇದ್ದರೂ ಕೂಡ ನನಗೆ ನೀನೇ ಬಹಳ ಬಹಳ ಮುಖ್ಯವಾದ ವ್ಯಕ್ತಿ ಎಂದರೆ ಇದನ್ನು ನಿನಗೆ ಅರ್ಥ ಮಾಡಿಸುತ್ತಿದ್ದೇನೆ. ನೀನು ನನಗೆ ಬಹಳ ಮುಖ್ಯವಾದ ವ್ಯಕ್ತಿ, ಆದ್ದರಿಂದಲೇ ಎಲ್ಲರಿಗಿಂತ ಹೆಚ್ಚಾಗಿ ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ. ನಿನ್ನನ್ನು ನಾನು ಬಹಳ ಜೋಪಾನವಾಗಿ ಕಾಪಾಡಿಕೊಳ್ಳುತ್ತೇನೆ. ನೀನು ನನಗೆ ಒಂದು ಸುಂದರವಾದ ಮಗು. ನೀನು ನನ್ನ ಜೊತೆ ಇರುವ ಪ್ರತಿ ಕ್ಷಣ ನನ್ನಲ್ಲಿ ಏನೋ ಒಂದು ತಿಳಿಯದ ಸಂತೋಷ, ನೆಮ್ಮದಿ. ನೀನು ನೀನಾಗಿ ಇದ್ದು ನನ್ನನ್ನು ಬಹಳ ಸಂತೋಷಪಡಿಸುತ್ತಿರುವೆ. ಈಗ ನಾನು ನನ್ನ ಎದೆಯಾಳದಿಂದ ಸಾಕಷ್ಟು ಪ್ರೀತಿಯನ್ನು ನಿನಗೆ ಕಳಿಸುತ್ತಿದ್ದೇನೆ. ನಿನ್ನನ್ನು ಆ ಬ್ಲ್ಯಾಂಕೆಟ್ ಮಾತ್ರ ಸುರಕ್ಷಿತಗೊಳಿಸುತ್ತಿಲ್ಲ, ನನ್ನ ಪ್ರೀತಿಯೂ ಕೂಡ ಅದರಲ್ಲಿದೆ. ನನ್ನ ಪ್ರೀತಿಯು ನಿನ್ನನ್ನು ಸುರಕ್ಷಿತವಾಗಿ ಇಡುತ್ತದೆ. ಈ ಪ್ರೀತಿಯು ನಿನ್ನ ಜನ್ಮ ಹಕ್ಕಾಗಿದೆ. ಈ ಪ್ರೀತಿಗೆ ಅಂತ್ಯವೇ ಇಲ್ಲ. ಈ ಪ್ರೀತಿ ಕೇವಲ ನಿನಗಾಗಿ ಮಾತ್ರ. ನಿನ್ನ ಮೇಲೆ ನನಗಿರುವ ಪ್ರೀತಿಯಲ್ಲಿ ಯಾವ ಅಡೆತಡೆಗಳೂ ಇಲ್ಲ.
ನಿನ್ನ ಮೇಲೆ ನನಗಿರುವ ಪ್ರೀತಿಯಲ್ಲಿ ಯಾವ ಬ್ಲಾಕೇಜಸ್ ಕೂಡ ಇಲ್ಲ. ನನ್ನ ಪ್ರೀತಿ ನಿರಂತರವಾಗಿ ನನ್ನಿಂದ ನಿನಗೆ ಸಿಗುತ್ತಲೇ ಇರುತ್ತದೆ. ನಿನ್ನಲ್ಲಿ ಯಾವ ಗಾಯಗಳಿದೆಯೋ, ಯಾವ ನೋವುಗಳಿದೆಯೋ ಅದನ್ನು ನನ್ನ ಪ್ರೀತಿ ಗುಣಪಡಿಸುತ್ತದೆ. ನನ್ನ ಪ್ರೀತಿಯು ನಿನ್ನ ದೇಹದಲ್ಲಿರುವ ಪ್ರತಿ ಒಂದು ಸೆಲ್ಗೂ ಸಿಗುತ್ತಿದೆ. ನೀನು ನನ್ನ ಪ್ರೀತಿಯನ್ನು ಹೀರಿಕೊಳ್ಳುತ್ತಿದ್ದೀಯಾ. ನಿನ್ನ ದೇಹವಿಡೀ ನನ್ನ ಪ್ರೀತಿ ಇದೆ. ನಾನು ನಿನ್ನ ಒಳಗೆ ಹೊರಗೆ ಎಲ್ಲೆಡೆಯೂ ಇದ್ದೇನೆ. ನಿನ್ನನ್ನು ನನಗಿಂತಲೂ ಹೆಚ್ಚಾಗಿ ಬೇರೆ ಯಾರೂ ಕೂಡ ಪ್ರೀತಿಸಲು ಸಾಧ್ಯವೇ ಇಲ್ಲ. ನಿನ್ನನ್ನು ಮೊದಲಾಗಿ ಪ್ರೀತಿಸುವುದು ನಾನೇ, ನಿನ್ನನ್ನು ಹೆಚ್ಚಾಗಿ ಪ್ರೀತಿಸುವುದು ನಾನೇ. ನಿನ್ನನ್ನು ಸದಾ ನಾನು ಜೋಪಾನವಾಗಿ ಕಾಪಾಡಿಕೊಳ್ಳುತ್ತೇನೆ. ಈ ಕ್ಷಣದಿಂದ ನನ್ನ ಜೀವನದ ಕೊನೆಯವರೆಗೂ ನಾನು ನಿನ್ನನ್ನು ಪ್ರೀತಿಸುತ್ತಲೇ ಇರುತ್ತೇನೆ. ಈ ಎಲ್ಲ ಮಾತುಗಳಿಂದ ನಿಮ್ಮ ಹೃದಯ ಪ್ರೀತಿಯಿಂದ ತುಂಬಿಕೊಂಡಿದೆ. ಪ್ರೀತಿಯಿಂದ ಬೆಚ್ಚಗಾಗಿ ಇನ್ನಷ್ಟು ಅರಳುತ್ತಿದೆ. ನಿಮ್ಮ ಒಳಗಿರುವ ನಿಮ್ಮ ಆತ್ಮ ಮತ್ತು ನೀವು ಇಬ್ಬರು ಅಪ್ಪಿಕೊಂಡಿದ್ದೀರಿ ಪ್ರೀತಿಯಿಂದ. ನೀವು ಹೊದಿಸಿಕೊಂಡಿರುವ ನಿಮ್ಮ ಪ್ರೀತಿಯ ಬ್ಲ್ಯಾಂಕೆಟ್ನಿಂದ ಇನ್ನೂ ನಿಮಗೆ ಎಷ್ಟು ಪ್ರೀತಿ ಬೇಕೋ ಅಷ್ಟು ಪ್ರೀತಿಯನ್ನು ಹೀರಿಕೊಳ್ಳಿ. ನಿಮ್ಮ ದೇಹದ ಯಾವ ಭಾಗದಲ್ಲಿ ಪ್ರೀತಿಯ ಅವಶ್ಯಕತೆ ಇದೆಯೋ ಆ ಭಾಗಕ್ಕೆ ಇನ್ನೂ ಹೆಚ್ಚು ಹೆಚ್ಚಾಗಿ ಪ್ರೀತಿಯನ್ನು ಹೀರಿಕೊಳ್ಳಿ. ನಿಮ್ಮ ಲಂಗ್ಸ್ಗೆ ಪ್ರೀತಿ ಬೇಕಾ? ತೆಗೆದುಕೊಳ್ಳಿ. ನಿಮ್ಮ ಕಿಡ್ನೀಸ್ಗೆ ಪ್ರೀತಿ ಬೇಕಾ? ತೆಗೆದುಕೊಳ್ಳಿ. ನಿಮ್ಮ ರಕ್ತದಲ್ಲಿ ಪ್ರೀತಿ ಬೇಕಾ? ತೆಗೆದುಕೊಳ್ಳಿ. ನಿಮ್ಮ ಮೊಣಕಾಲಿಗೆ ಪ್ರೀತಿ ಬೇಕಾ? ತೆಗೆದುಕೊಳ್ಳಿ. ನಿಮ್ಮ ಸೊಂಟಕ್ಕೆ ಪ್ರೀತಿ ಬೇಕಾ? ತೆಗೆದುಕೊಳ್ಳಿ. ನಿಮ್ಮ ಹೊಟ್ಟೆಗೆ ಪ್ರೀತಿ ಬೇಕಾ? ತೆಗೆದುಕೊಳ್ಳಿ.
ನಿಮ್ಮ ಹೃದಯಕ್ಕೆ ಪ್ರೀತಿ ಬೇಕಾ? ತೆಗೆದುಕೊಳ್ಳಿ. ಆ ಬ್ಲ್ಯಾಂಕೆಟ್ನಲ್ಲಿ ಅಂತ್ಯವೇ ಇಲ್ಲದಷ್ಟು ಬೆಟ್ಟದಷ್ಟು ಪ್ರೀತಿ ಇದೆ. ನೀವು ಎಷ್ಟು ತೆಗೆದುಕೊಂಡರೂ ಇನ್ನಷ್ಟು ಹೆಚ್ಚು ಹೆಚ್ಚಾಗಿ ಸಿಗುತ್ತದೆ ನಿಮಗೆ. ನಿಮ್ಮ ಜೀವನದಲ್ಲಿ ನಿಮಗೆ ಯಾವಾಗೆಲ್ಲ ಪ್ರೀತಿಯ ಅವಶ್ಯಕತೆ ಇದೆ ಎಂದು ಅನಿಸುತ್ತದೋ ಆಗೆಲ್ಲ ಈ ಧ್ಯಾನವನ್ನು ಮಾಡಿಕೊಳ್ಳಬಹುದು. ಈಗ ನಿಮ್ಮ ಮನಸ್ಸು, ದೇಹ, ಹೃದಯ ಎಲ್ಲವೂ ಪ್ರೀತಿಯಿಂದ ತುಂಬಿಕೊಂಡಿದೆ. ನೀವು ಎಲ್ಲಿದ್ದೀರೋ ಆ ಸ್ಥಳಕ್ಕೆ ನಿಮ್ಮ ಗಮನವನ್ನು ತೆಗೆದುಕೊಂಡು ಬನ್ನಿ. ನಿಮ್ಮ ಉಸಿರಾಟವನ್ನು ಗಮನಿಸಿ. ನಿಮ್ಮ ಎರಡು ಕಾಲುಗಳನ್ನು ಚಲನೆ ಮಾಡಿ. ನಿಮ್ಮ ಕೈಗಳನ್ನು ಚಲನೆ ಮಾಡಿ. ನಿಮ್ಮ ಕತ್ತನ್ನು ಆ ಕಡೆ ಈ ಕಡೆ ತಿರುಗಿಸಿ. ನಿಮ್ಮ ಎರಡೂ ಕೈಗಳನ್ನು ಗಟ್ಟಿಯಾಗಿ ಉಜ್ಜಿಕೊಂಡು ನಿಮ್ಮ ಕಣ್ಗಳ ಮೇಲೆ ಇಟ್ಟುಕೊಳ್ಳಿ. ಧನ್ಯವಾದಗಳು.